ಪ್ರಿಯ ವೀಕ್ಷಕರ ನಮಸ್ಕಾರ. ಸುಮಾರು ದಿನಗಳಿಂದ ನಮ್ಮ ಉತ್ತರ ಕರ್ನಾಟಕದ ಏನು ಕೆಲವರು ಆರ್ಕೆಸ್ಟ್ರಾಗಳು ಮತ್ತು ಜನಪದ ಹಾಡುಗಳನ್ನು ಡಬಲ್ ಮೀನಿಂಗ್ ಆಗಿ ಬರೀತಾ ಇರತಕ್ಕಂಥ ಇವತ್ತಿನ ಯುವಕರಲ್ಲಿ ಇವ ಇವರು ವಿರುದ್ಧ ಧ್ವನಿ ಎತ್ತಬೇಕು ಅಂದ್ಕೊಂಡಿದ್ದೆ. ಆಮೇಲೆ ಆ ಧ್ವನಿ ಎತ್ತಿದ್ರೆ ಕೆಲವರು ಪ್ರಶ್ನೆ ಮಾಡೋರು, ಓ ಇವನಿಗೆ ಹೊಟ್ಟೆ ಉರಿ, ಅವ್ರು ಬೆಳೀತಾರಂತ ಹೊಟ್ಟೆ ಉರಿ ಆಗ್ಬಿಟ್ಟತೆ, ಇವನು ಮಾಡ್ತಾ ಇಲ್ಲ ಅದಕ್ಕೆ ಹೊಟ್ಟೆ ಉರಿ ಆಗ್ಬಿಟ್ಟತೆ ಅಂತ ಹೇಳ್ಬಿಟ್ಟು ಈ ಥರ ಕಮೆಂಟ್ ಮಾಡೋದು ಬೈಯೋದು ಮಾಡ್ತಾರೆ ಅನ್ಕೊಂಡು ಹೇಳಿ ಸುಮ್ಮನೆ ಇದ್ದೆ. ಆದರೆ ನಿನ್ನೆಯಿಂದ ಒಂದು ಎರಡು ಮೂರು ದಿವಸದಿಂದ ಈ ಏನು ಎಂಥದ ಮ್ಯೂಸಿಕ್ ಮೈಲಾರಿ ಅಂತಂದೇಳಿ ಆ ಒಂದು ಆ ಮೈಲಾರಿ ವಿರುದ್ಧಗಳು ಕೆಲವರು ಪೋಸ್ಟ್ ಹಾಕ್ತಾ ಇದ್ದಾರೆ. ಅದನ್ನು ನೋಡಿ ಓ ಇವಾಗಾದ್ರೂ ಜನ ಎಚ್ಚೆತ್ಕೊಂಡ್ರು ಅಂತ ಹೇಳ್ಕೊಂಡು ನಾನಿವಾಗ ಅದ್ರ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನಪ್ಪ ವಿಚಾರ ಅಂದರೆ, ಇವತ್ತು ನಮ್ಮ ಕಡೆ ಉತ್ತರ ಕರ್ನಾಟಕ ಭಾಗದಲ್ಲಿ ಯಾರೂ ಕೂಡ ಎಷ್ಟೋ ಜನ ಯುವಕರಿದ್ದಾರೆ, ಬೇಕಾದಂಥ ವಿದ್ಯಾವಂತರಿದ್ದಾರೆ, ದೊಡ್ಡವರಿದ್ದಾರೆ, ಚಿಕ್ಕವರಿದ್ದಾರೆ, ಎಲ್ಲರೂ ಇದ್ದಾರೆ, ಭಾಳ ವಿದ್ಯಾವಂತರನ್ನೂ ಇದ್ದಾರೆ. ಅದರಿಂದ ಯಾರೂ ಕೂಡ ನಾನು ನೋಡಿದ ಮಟ್ಟಿಗೆ ಒಂದು ಅಭಿವೃದ್ಧಿ ಬಗ್ಗೆ ಆಗಿರ್ಬೋದು, ಒಂದು ರಸ್ತೆ ಬಗ್ಗೆ ಆಗಿರ್ಬೋದು, ಒಂದು ಸರ್ಕಾರಿ ಆಸ್ಪತ್ರೆ ಬಗ್ಗೆ ಆಗಿರ್ಬೋದು, ಒಂದು ಸರ್ಕಾರಿ ಇಂಜಿನಿಯರ್ ಕಾಲೇಜ್ ಬಗ್ಗೆ ಆಗಿರ್ಬೋದು, ಇನ್ನೂ ಬೇಕಾದಷ್ಟು ವಿಚಾರಗಳಿವೆ. ಯಾವನ್ನು ಕೂಡ ಧ್ವನಿ ಎತ್ತಲ್ಲ, ಯಾರು ಕೂಡ ಎತ್ತಲ್ಲ. ಇನ್ನು ಎತ್ತಕ್ಕೆ ಹೋದ್ರೆ ಬೈತಾರೆ, ಕೆಟ್ಟ ಕೆಟ್ಟದಾಗೆಲ್ಲ ಕಮೆಂಟ್ಗಳು ಮಾಡ್ತಾರೆ, ಯಾವ ನನಗೆ ಯಾಕೆ ಬೇಕು ಬಿಡು ಅಂತಾರೆ. ಈ ರೀತಿ ಮಾತಾಡೋರು ತುಂಬ ಜನ ಇದ್ದಾರೆ. ಯಾರೂ ಕೂಡ ಇವತ್ತು ಈ ಅಭಿವೃದ್ಧಿ ಬಗ್ಗೆ, ಉತ್ತರ ಕರ್ನಾಟಕದ ಬಗ್ಗೆ, ಉತ್ತರ ಕರ್ನಾಟಕದಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ, ರಸ್ತೆ ವ್ಯವಸ್ಥೆ, ಆಸ್ಪತ್ರೆ ವ್ಯವಸ್ಥೆ, ಸರ್ಕಾರಿ ಶಾಲೆಯ ವ್ಯವಸ್ಥೆ, ಆಮೇಲೆ ಒಂದು ದೊಡ್ಡದಾಗಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟಿನ ವ್ಯವಸ್ಥೆ, ಇನ್ನು ದೊಡ್ಡ ದೊಡ್ಡ I T ಕಂಪ್ನಿನ ಬಗ್ಗೆ ಓಹೋ ಯಾವ ಧ್ವನಿ ಎತ್ತಲ್ಲ. ಎಲ್ಲ ಏನು ಮಾಡ್ಕೊಂಡು ಕೂತ್ಕೊಂಡಿದ್ದಾವೆ ಇವೆಲ್ಲ ಕೆಪ್ರುಗಳು. ಏನು ಮಾಡ್ತಾ ಇದಾವೆ ಅಂದರೆ ಡಬಲ್ ಮೀನಿಂಗು, ಡಬಲ್ ಮೀನಿಂಗು. ಈ ಒಳ್ಳೆ ಅದ್ಭುತವಾದ ಜನಪದ ಹಾಡುಗಳನ್ನು ಮತ್ತು ಇನ್ನು ಸಿನಿಮಾ, ಕನ್ನಡ ಸಿನಿಮಾದ ಹಾಡುಗಳನ್ನು ಹೆಂಗೆ ಬರಿತಾ ಇದಾರೆ ಅಂದರೆ ಎಲ್ಲ ಡಬಲ್ ಮೀನಿಂಗು. ಆ ಒಂದು ಹಾಡಲ್ಲಿ ಹೆಂಗಿರುತ್ತೆ ಅಂದರೆ ಆ ಹಾಡಲ್ಲಿ ಅಶ್ಲೀಲ ಪದ ತುಂಬಿ ತುಳುಕ್ತಾ ಇರ್ತವೆ ರೀ, ಅದನ್ನು ಕೇಳೋಕ್ಕೂ ಅಸಹ್ಯ ಆಗುತ್ತೆ. ಅಂಥ ಹಾಡುಗಳನ್ನೇ ಟ್ರ್ಯಾಕ್ಟ್ರಲ್ಲಿ ಡ್ರೈವರ್ಗಳು ಜೋರಾಗಿ ಊರು ತುಂಬ ಹಾಕೊಂಡು ಹೋಯ್ತವೆ. ಆ ಅವ್ರ ಮನೇಲಿ ಯಾರು ಹೆಣ್ಮಕ್ಳು ಇರಲ್ವಾ? ಅದು ಯಾರ ಬಗ್ಗೆ ಹಾಡು ಬರ್ದಿರ್ತಾರೆ? ಬರೀ ಹೆಣ್ಮಕ್ಳ ಬಗ್ಗೆ, ಬರೀ ಹೆಣ್ಮಕ್ಳ ಬಗ್ಗೆ ಕೆಟ್ಟ ಪದಗಳು, ಅಶ್ಲೀಲ ಪದಗಳು. ಇದನ್ನು ಕೇಳೋರು ಯಾರು ಇಲ್ಲನು ರೀ? ಎಲ್ಲ ನರಸತ್ತೋಗಿದೆ ನಿಮಗೆಲ್ಲ, ನರಗಳು ಬಿದ್ದೋಗ್ಬಿಟ್ಟಿದೀಯಾ, ನಿಮ್ಮ ಬಾಯಿಗಳು ಬಿದ್ದೋಗ್ಬಿಟ್ಟಿದೀಯಾ? ನಾವು ಪ್ರಶ್ನೆ ಮಾಡಕ್ಕೆ ಹೋದ್ರೆ, ಸರ್ಕಾರದವ್ರನ್ನ ಪ್ರಶ್ನೆ ಮಾಡಕ್ಕೆ ಹೋದ್ರೆ, ಎಮ್ ಎಲ್ ಎಗಳನ್ನು ಪ್ರಶ್ನೆ ಮಾಡಕ್ಕೆ ಹೋದ್ರೆ ಉಲ್ಟಾ ವಾಪಸ್ ತಮಗೆ ಪ್ರಶ್ನೆ ಮಾಡೋರು. ಇಂಥ ಅಯೋಗ್ಯರ ಬಗ್ಗೆ ಯಾರು ಪ್ರಶ್ನೆ ಮಾಡಲ್ವಾ? ನಿಮಗೆ ಬಾಯಿ ಬಿದ್ದೋಗ್ಬಿಟ್ಟಿದ್ಯಾ? ನಿಮಗೇನಾದ್ರು ಗಂಟ್ಲಲ್ಲಿ ಏನು ಹಿಡ್ಕೊಂಡ್ಬಿಟ್ಟಿದ್ಯಾ? ಇಲ್ಲ ಗೆಣಸೇನಾದ್ರು ತಗುಲಕೊಂಡ್ಬಿಟ್ಟಿದ್ಯಾ ನಿಮ್ಮ ಗಂಟ್ಲೊಳಗಡೆ? ಎಂತೆಂಥ ಅಶ್ಲೀಲ ಪದಗಳು ರೀ, ಎಂತೆಂಥ ಜನಪದ ಪದಗಳಿದ್ದು, ಎಂತೆಂಥ ಸಾಹಿತಿಗಳಿದ್ದಾರೆ, ಎಂತೆಂಥ ಕವಿಗಳು ಇದ್ದಾರೆ ನಮ್ಮ ಕರ್ನಾಟಕದಲ್ಲಿ. ಅತ್ಯಂತ ಅದ್ಭುತವಾದ ಕವಿಗಳನ್ನು ಕಂಡ ನಮ್ಮ ರಾಜ್ಯ ಕರ್ನಾಟಕ, ಕನ್ನಡ ನಾಡು ಭಾಳ ಅದ್ಭುತವಾದ ರಾಜ್ಯ ನಮ್ಮದು. ಹನ್ನೆರಡು ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟ ನಮ್ಮ ಕರ್ನಾಟಕ. ಆ ಅಂಥದ್ರಲ್ಲಿ ಕುವೆಂಪು ಅವರು, ದ ರಾ ಬೇಂದ್ರೆ ಅವರು, ಕೆ ಎಸ್ ನಿಸಾರ್ ಅಹಮದ್ ಅವರು, ಆ ಬರಗೂರು ರಾಮಚಂದ್ರಪ್ಪನವರು, ಅನಂತಮೂರ್ತಿ ಅವರು, ಎಂತೆಂಥ ಅದ್ಭುತವಾದ ಕವಿಗಳು, ಸಾಹಿತಿಗಳು, ಇವರೆಲ್ಲ.
ಬಹಳ ಸಾಧನೆ ಮಾಡಿ ಒಂದು ಪ್ರಶಸ್ತಿ ತಗೊಂಡು ಅವರಿವತ್ತು ನಮ್ಮ ಕರ್ನಾಟಕದಲ್ಲಿ ಹುಟ್ಟಿ ಬೆಳೆದಕ್ಕೂ ಕೂಡ ಸಾರ್ಥಕ ಆಗಿದೆ. ಇಂಥ ಮಹಾನ್ ನಾಯಕರು ಹುಟ್ಟಿರ್ತಕ್ಕಂಥ ನಾಡಲ್ಲಿ ನಾವು ಯಾವ ರೀತಿ ಮಾಡಬೇಕು, ಅವ್ರನ್ನ ಯಾವ ರೀತಿ ಅನುಸರಿಸಬೇಕು ಆ ಅಂತ ಜ್ಞಾನ ಇಲ್ಲ ಈ ಅವಿವೇಕಿಗಳಿಗೆ. ಇನ್ನೇನು ಮಣ್ಣು ತಿನ್ನಕ್ಕೆ ಹೋದವ, ಇನ್ನೇನು ಸಗಣಿ ತಿನ್ನಕ್ಕೆ ಹೋದವ, ಇವೆಲ್ಲ ಎಲ್ಲ ಡಬಲ್ ಮೀನಿಂಗು. ಒಂದು ಹಾಡಲ್ಲಿ ಒಂದು ಹಾಡು ಬರುತ್ತೆ ಪೂರ್ತಿ. ಆ ಹಾಡಲ್ಲಿ ಹೆಂಗಪ್ಪ ಅಂದರೆ ಒಂದು ಹೆಣ್ಣ ಮಗಳ ಅಶ್ಲೀಲ ಏನೆಲ್ಲ ಪಾದದಿಂದ ಮುಡಿವರೆಗೂ ಕೆಟ್ಟ ಕೆಟ್ಟ ಪದಗಳಲ್ಲಿ ಅದನ್ನು ಹಾಡು ಬರೆದಿರ್ತಾರೆ. ಡಿಸೈನ್ ಡಿಸೈನಾಗೆಲ್ಲ ಹಾಡು ಬರೆದಿರ್ತಾರೆ. ಅಂದರೆ ಆ ಹಾಡಲ್ಲಿ ಒಂದು ಹೆಣ್ಣನ್ನ ಅತ್ಯಾಚಾರ ಮಾಡಾಕ್ ಬಿಡ್ತಾರೆ ತಗೆ. ಆ ರೀತಿ ಹಾಡುಗಳನ್ನು ಬರಿತಾ ಇದ್ದಾರೆ, ಸಾಹಿತ್ಯ ಬರಿತಾ ಇದ್ದಾರೆ. ಇದು ಸರಿನಾ ಇದು? ಆ ಕನ್ನಡ ಸಿನಿಮಾಗ ಸಂಗೀತ ಆಗಿರ್ತಕ್ಕಂಥ ಅದಕ್ಕೆ ಹಾಡುಗಳು ಹೆಂಗೆಂಗ ಯಪ್ಪಾ ವಿಚಿತ್ರ ವಿಚಿತ್ರ ರೀ ಹಾಡುಗಳು, ಕಚ್ಚಡ ಕಚ್ಚಡ ಹಾಡುಗಳು ರೀ, ಕೇಳೋಕ್ಕಾಗಲ್ಲ ರೀ. ಜನಪದ ಗೀತೆಗಳು ಎಷ್ಟು ಅದ್ಭುತವಾಗಿದ್ದಾವೆ ಅಂದರೆ ನಿಜವಾಗ್ಲೂ ಅಂಥ ಜನಪದ ಗೀತೆಗಳನ್ನು ಇವತ್ತು ಮಣ್ತಿನ ಕೆಲಸ ಮಾಡ್ತಾಯಿದ್ದಾರೆ ಈ ಅವಿವೇಕಿಗಳು, ದರಿದ್ರದವರು. ಅಂಥ ಹಾಡುಗಾರರನ್ನು ಇವತ್ತಿಂಥ ಟಿ ವಿಗಳು ಕಾರ್ಯಕ್ರಮಗಳಲ್ಲಿ ಬಂದು ಕುಂದಿರ್ಸ್ಕೊಂಡು ಅವ್ರಿಗೆ ಬಿಲ್ಡಪ್ ಕೊಟ್ಟು ಅವ್ರು ಹಂಗಾಡಿದಿ ಯಾವುದೋ ಒಂದು ಚೆನ್ನಾಗಿರೋ ಹಾಡು ಆಡಿರ್ತಾನೆ, ಅದನ್ನು ಅದಕ್ಕೋಸ್ಕರನೇ ಕರ್ಕೊಂಬಂದು ಆ ಇಲ್ಲಿ ಟಿ ವಿಲಿ ಕುಂದ್ರಿಸಿ ಅವ್ರನ್ನ ಹೊಗಳಿ ಅಟ್ಟಿಕೇರಿಸಿ ಅಬ್ಬಬ್ಬಬ್ಬ ಸನ್ಮಾನಗುಳಿ ಮಾಡ್ಕೊಂಡು ಇಂಥ ಕಿತ್ತೋಗಿರೋ ಹಾಡು ಬರ್ದವ್ರಿಗೆ, ಇಂಥ ಕಿತ್ತೋಗಿರೋ ಹಾಡು ಆಡ್ದವ್ರಿಗೆಲ್ಲ ಸನ್ಮಾನ ಮಾಡ್ತೀರಾ, ಬೆಳೆಸ್ತಾ ಇದ್ದೀರಲ್ಲ. ಎಂಥ ಮುಟ್ಟಾಡ್ರಿದಿರಪ್ಪ ನೀವೆಲ್ಲ, ಎಂಥ ಅಯೋಗ್ಯರಿದಿರಪ್ಪ ನೀವೆಲ್ಲ. ಆ ಬಾಡ್ರಯ್ಯ, ಬೆಳೆಸ್ರಿ ಒಳ್ಳೆಯವ್ರನ್ನ, ಯಾರು ಬೇಡನ್ನಲ್ಲ. ಆದರೆ ಇಷ್ಟೊಂದು ಕೆಟ್ಟದಾಗಿ ಹೆಣ್ಣು ಮಕ್ಕಳ ಬಗ್ಗೆ ಅಶ್ಲೀಲ ಪದಗಳಲ್ಲಿ ಹಾಡುಗಳನ್ನು ಬರೆದಿರೋ ಸಾಹಿತ್ಯ ಬರೆದು ಅದನ್ನು ವೇದಿಕೆ ಮೇಲೆ ಆ ವಾರ್ಡ್ಗೂ ಕೂಡ ಅಲ್ಲಿ ಕೆಪ್ರು ಮುಂಡೆತ್ತವು, ಶಿಲ್ಪಿ ಹೊಡೋದು ಏನು ಕೇಳ್ತೀಯ, ಚಪ್ಪಳೆ ಹೊಡೋದು ಏನು ಕೇಳ್ತೀಯ, ಅಯ್ಯೋ ಕಿರ್ಚಾಡೋದು ಏನು ಕೇಳ್ತೀಯ, ಈ ಊರಲ್ಲಿ ರಾತ್ರಿ ಹೊತ್ತು ಯಾರ ಬಂದಾಗ ನಾಯಿಗಳು ಬೊಗಳ್ತಾವಲ್ಲ ಹಂಗೆ ಕೂಗಾಡ್ತಾವೆ, ಹಂಗೆ ಬೊಗಳ್ತವೆ ಅಂಥ ಹಾಡುಗಳಿಗೆ, ಅಂಥ ಗಲೀಜು ಗಲೀಜು ಹಾಡುಗಳಿಗೆ. ಅದು ಬರೇ ರೂಮಿನ ಮಧ್ಯೆ ಅಲ್ಲ, ಈ ವೇದಿಕೆ ಮೇಲೆ ಸಾಯಂಕಾಲದ ಹೊತ್ತು ಆರ್ಕೆಸ್ಟ್ರ ಮೇಲೆ ಅಂಥ ಹಾಡುಗಳು ಕೂಡ ಅಂಥ ವೇದಿಕೆ ಮೇಲೆ ಡಬಲ್ ಮೀನಿಂಗ್ಗಳು ಹಾಡು ಹೇಳ್ತಾರೆ. ಆ ಆಂಟಿನ ರೇಗ್ಸೋದಂತೆ, ಹೆಣ್ಮಕ್ಳನ್ನ ರೇಗ್ಸೋದಂತೆ, ಇವೆಲ್ಲ ಹಾಡುಗಳು ಏನ್ರಿ, ಇವೆಲ್ಲ ಸಾಹಿತ್ಯ ಏನ್ರಿ ರೀ? ಬೆಳೆಯೋಕ್ಕೆ ನೂರಾರು ದಾರಿ ಇದಾವೆ ರೀ, ಬೇಕಾದಷ್ಟು ಕ ವಿಚಾರಗಳು ಇದಾವೆ ಬೆಳೆಯೋಕ್ಕೆ. ಏನಿಂಥ ಕಿತ್ತೋಗಿರೋ ಡಬಲ್ ಮೀನಿಂಗ್ ಹಾಡು ಬರ್ಕೊಂಡು ಬೆಳಿಬೇಕಾ? ಇಂಥ ಕಿತ್ತೋಗಿರೋ ಹಾಡು ಡಬಲ್ ಮೀನಿಂಗು ಹೆಣ್ಣು ಮಕ್ಕಳ ಬಗ್ಗೆ ಡಬಲ್ ಮೀನಿಂಗ್ ಬರೆದು ನಾವು ಬೆಳಿಬೇಕಾ? ಅಂತ ಹಾಡು ಹೇಳಿ ಉದ್ಧಾರ ಆಗ್ಬೇಕಾ? ಅದ್ರಲ್ಲಿ ದುಡ್ಡು ಮಾಡ್ಬೇಕಾ? ಅದ್ರಲ್ಲಿ ಜೀವನ ಮಾಡ್ಬೇಕಾ? ಬೇರೆ ಜೀವನ ಮಾಡೋಕ್ಕಾಗದೇ ಇಲ್ವ ಹಂಗಾದ್ರೆ? ಸ್ವತಃ ಬಿಡಿ ನೀವು ಹಂಗಾದ್ರೆ. ಈ ರೀತಿ ಬದುಕಕ್ಕಾಗಲಿ ಸ್ವತಃ ಬಿಡ್ರಿ. ಯಾಕ್ರಿ ಇದರ ಭೂಮಿ ಮೇಲೆ? ಆ ಏ ಇವನೇನಪ್ಪ, ಹೌದ್ರಿ, ಹೆಣ್ಮಕ್ಳನ್ನ ನಾವು ದೇವತೆ ಅಂತೀವಿ. ಕೆಟ್ಟ ಹೆಣ್ಮಕ್ಳಿಗೆ ಬೈಕಳ್ರಿ, ಯಾವನ್ ಬೇಡ ಅಂದರು. ಹೆಣ್ಮಕ್ಳನ್ನ ದೇವತೆ ಅಂತ ಪೂಜೆ ಮಾಡ್ತೀವಿ, ಹೆಣ್ಮಕ್ಳನ್ನ ಗೌರವಿಸ್ತೀವಿ. ತಾಯಿ, ಅಕ್ಕ, ತಂಗಿ, ಹೆಂಡ್ತಿ, ಪ್ರತಿಯೊಬ್ಬರ ಮನೆಗೂ ಹೆಣ್ಮಕ್ಳಿದ್ದಾರೆ. ಯಾಕೆ ನೀವು ಹಾಡು ಕೇಳ್ತಾ ಇದ್ದೀರಲ್ಲ, ಇದು ನಮ್ಮನೆ ಹೆಣ್ಮಕ್ಳಿಗೆ ಬರ್ದವ್ ನೀವು ಅಯೋಗ್ಯ, ನಮ್ಮನೆ ಹೆಣ್ಮಕ್ಳಿಗೆ ಬರ್ದವ್ ನೀವು ಬೇಬರ್ಸಿ, ನಮ್ಮನೆ ಹೆಣ್ಮಕ್ಳಿಗೆ ಇವನು ಬರ್ದವನು ಹಲ್ಕಟ್ಟ, ಅಂತಂದು ಹೇಳ್ಬಿಟ್ಟು ಬೈಕೊಳಕ್ಕಾಗಲ್ವೇನ್ರಿ? ಅದನ್ನ ಕೇಳಕ್ಕೆ ನಾಚಿಕೆ ಆಗಲ್ವಾ? ಅದನ್ನ ಕೇಳಕ್ಕೆ ಅಸಹ್ಯ ಆಗಲ್ಲ ನಿಮಗೆ? ಅಂತಂತ ಹಾಡು ಕೇಳ್ತಿರಲ್ರಿ. ಅದು ಟ್ಯಾಕ್ಟ್ರುಗಳಲ್ಲಿ ಊರ ಕಡೆ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಟ್ಯಾಕ್ಟ್ರುಗಳು ಅಯ್ಯೋ ಶಿವ ಶಿವ ನೋಡಬೇಕು, ದೊಡ್ಡ ದೊಡ್ಡ ಸ್ಪೀಕರ್ ಬಾಕ್ಸ್ ಎಲ್ಲ ಹಿಂದೆಗಡೆ ಕಟ್ಕೊಂಡು ಆ ಈ ಟಿ ಟಿ ಟಾಪಲ್ಲಿ ನೋಡ್ಬೇಕು, ಹಂಗೆ ಕಾರಲ್ಲೂ ಇರಲ್ಲ ಅಂತಂಥ ಸ್ಪೀಕರ್ ಬಾಕ್ಸು ಕಟ್ಕೊಂಡಂಗ ಏನು ಊರು ತುಂಬ ಹಾಡು ಹಾಕ್ಕಂದದು ಹೆಣ್ಮಕ್ಳು ಮುಂದೆ ಹುಡುಗಿಯರ ಮುಂದೆ ಆ ಅಸಹ್ಯವಾಗಿ ಹಾಕೊಂಡು ಹೋಗ್ತಾರ್ರಿ. ನಾಚಿಕೆಗಲ್ವೇನ್ರಿ? ನೀವೆಲ್ಲ ಏನು ತಾಯಿ ಹೊಟ್ಟೆಲಿ ಹುಟ್ಟು ಬಂದಿಲ್ವ ನೀವೆಲ್ಲ? ಇಂಥ ಡಬಲ್ ಮೀನಿಂಗು ಇಂಥ ಕಿತ್ತೋಗಿರೋ ಹಾಡು ಕೇಳ್ತಾ ಇದಾರಲ್ರಿ, ಇಂಥವ್ರನ್ನ ಬೆಳಿಬೇಕೇನ್ರಿ? ಇಂಥವ್ರನ್ನ ಬೆಳೆಸ್ಬೇಕೇನ್ರಿ? ಈ ರೀತಿ ಡಬಲ್ ಮೀನಿಂಗು ಕೆಟ್ಟದಾಗಿ ಒಂದು ಹಾಡಲ್ಲಿ ಒಂದು ಹೆಣ್ಮಗ್ಳನ್ನ ಅತ್ಯಾಚಾರ ಮಾಡಿ ಅದು ಬೆಳಿಬೇಕಾ? ಅದ್ರಲ್ಲಿ ದುಡ್ಡು ಮಾಡಬೇಕಾ? ಅಯ್ಯೋ, ಇನ್ನೇನು ಮಾಡಬೇಕು? ಇನ್ಯಾವ ರೀತಿ ಹೇಳ್ಬೇಕು? ಕನ್ನಡ ಸಾಹಿತ್ಯಕ್ಕೆ ಅವಮಾನ ಮಾಡ್ತಾ ಇದ್ದಾರೆ ಇಂಥ ದರಿದ್ರ ನನ್ನ ಮಕ್ಕಳು. ಆ ಕನ್ನಡ ಸಾಹಿತ್ಯಕ್ಕೆ ಅವಮಾನ ಮಾಡ್ತಾ ಇದ್ದಾರೆ ಇಂಥ ದರಿದ್ರ ನನ್ನ ಮಕ್ಕಳು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಏನಾದರೂ ಬೈಕೊಳ್ಳಿ, ಏನಾದರೂ ಅನ್ಕೊಳ್ಳಿ, ಈ ರೀತಿ ಮಾಡೋದು ಅದು ತಪ್ಪು, ಅದು ತಪ್ಪು. ಎದೆ ಮುಟ್ಕೊಂಡು ಹೇಳ್ತಾ ಇದ್ದೀನಿ. ಕೆಲಸ ಇದೆ, ನಾನೊಬ್ಬ ಡ್ರೈವರು, ನಾನು ಈ ಥರ ಜೀವನ ಮಾಡ್ತಾ ಇದ್ದೀನಿ. ಬರೇ ಈ ಥರ ವೀಡಿಯೋ ಮಾಡ್ಕೊಂಡೆ ಜೀವನ ಮಾಡೋದು ಅವಶ್ಯಕತೆ ಇಲ್ಲ. ಆದರೆ ತಪ್ಪುಗಳನ್ನು ಖಂಡಿಸುತ್ತಾ ಬದುಕಬೇಕು, ಪ್ರಶ್ನೆ ಮಾಡೋ ತಾಕತ್ತು ಅದನ್ನು ಉಟ್ಕೋಬೇಕು. ಗೊತ್ತಾಯ್ತಾ? ನಮ್ಮ ಉತ್ತರ ಕರ್ನಾಟಕ ಯಾಕೆ ಅಭಿವೃದ್ಧಿ ಆಗಿಲ್ಲ ಅಂದರೆ ಇಂಥ ಅಯೋಗ್ಯರಿಂದ ನಮ್ಮ ಉತ್ತರ ಕರ್ನಾಟಕ ಹಿಂಗೆ ಯಾಕೆ ಕುಂತ್ಕೊಂಡೈತೆ. ನಮಸ್ಕಾರ.